ಯಾರಿದ್ದೀರ ಮನೆಯಲ್ಲಿ? ಯಾರಿದ್ದೀರಮ್ಮ?
ನಮಸ್ತೆ ಸರ್, ಯಾರು ಬೇಕಾಗಿತ್ತು? ಜೀವಿತ ಅಂತಂದ್ರೆ ನೀವೇನಾ? ಹೌದು ಮೇಡಮ್ ಅವರೇ, ನಾನೇ. ಏನಾಗಬೇಕಾಗಿತ್ತು? ಜೀವನನ್ನವ್ರು ಯಾರು? ಹಾಂ, ಅಣ್ಣನೇನೆ. ಅಲ್ಲಿ ಗುಡ್ಲು ಮಂತಕ್ಕೆ ಹೋಗ್ಯಾನ. ನಮ್ಮ ಎರಡು ಮನೆ ಇದಾವೆ, ಅಲ್ಲೊಂದು ಗುಡ್ಲು ಮನೆ ಒಂದೈತೆ, ಇದೊಂದು ಮನೆ ಅದೊಂದು ಮನೆ, ಎರಡು ಮನೆ ಇದಾವೆ. ಅಲ್ಲಿಗೆ ಹೋಗಿದ್ದಾನೆ. ಯಾಕೆ ಮೇಡಮ್ ಅವರೇ?
ಯಾಕೆ ಪೊಲೀಸ್ನವ್ರು ಬಂದಿರೋದು? ಯಾಕೆ ಬಂದವ್ರಂತೆ ಕೇಳು.
ಮೇಲೆ ಕಂಪ್ಲೇಂಟ್ ಆಗಿದೆ. ಜೀವನ್ ಜೀವಿತ ಅನ್ನೋರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೃಷ್ಟ ಗುಂಡ ಮತ್ತೆ ಸಂಜು ಅವರೆಲ್ಲ ಸೇರ್ಕೊಂಡು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದೀವಿ. ಯಾಕೆ ಅರೆಸ್ಟ್ ಮಾಡ್ತೀರಾ? ಸುಮ್ ಸುಮ್ಮನೆ ನಾವೇನು ತಪ್ಪು ಮಾಡಿದೀವಿ, ನಾವೇನು ತಪ್ಪು ಮಾಡಿದೀವಿ ಅಂತ ಹೇಳಿ ತೋರಿಸಿ, ನೀವು ಎಲ್ಲ ಸಾಕ್ಷಿ ಆಧಾರಗಳು ತೋರಿಸಿ ನೀವು ಆಮೇಲೆ ಅರೆಸ್ಟ್ ಮಾಡಿ. ಸುಮ್ಮನೆ ಏನಕ್ಕೆ ಅರೆಸ್ಟ್ ಮಾಡ್ತಾ ಇದ್ದೀರಾ? ಇಲ್ಲ ಸಲ್ಲದೆಲ್ಲ ಅವ್ರ ಮೇಲೆ ಕತೆ ಕಟ್ಟಿ ಮಾತಾಡಿದ್ದೀರಾ. ಎಲ್ಲ ಊರಿನ ತುಂಬ ಎಲ್ಲನ ಸಂಜು ಅದೃಷ್ಟ ಅಂತ ಹೇಳಿ ನೀವು ಈ ರೀತಿ ಎಲ್ಲನ ಹೆಸರು ಬರ್ದಿದ್ದೀರಾ ಅಂತೇಳಿ ನಮಗೆ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ನಾವು ಊರಲ್ಲೇನೆ ನಾವು ಇದನ್ನು ಬಗೆಹರ್ಸೋಣ ಅಂತ ಅಂದ್ಕೊಂಡ್ವಿ, ಆದರೆ ಇದು ಅಲ್ಲಿ ಬಗೆಹರಿ ಅಂತ ಅಂತದ್ದೆಲ್ಲ ಇದು ಮತ್ತೆ ಯಾವತ್ತಾದರೂ ಈ ರೀತಿ ಆಗೇ ಆಗುತ್ತೆ ಅಂತ ಹೇಳಿ ಅವರು ಇವಾಗ ಕಂಪ್ಲೇಂಟ್ ಮಾಡಿದ್ದಾರೆ ನಿಮ್ಮ ಮೇಲೆ. ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ. ಸ್ಟೇಷನಿಗೆ ಬಂದು ಮಾತಾಡಿ. ನೀವೇನು ಮಾತಾಡಿದ್ ಮಾತಾಡೋದಿದ್ರೆ ಸ್ಟೇಷನಿಗೆ ಬಂದು ಮಾತಾಡಿ ನೀವು.
ಇಲ್ಲೋಡಮ್ಮ ಪೊಲೀಸಮ್ಮ, ನಾನು ಹೇಳೋದನ್ನ ನೀನು ಕೇಳು. ನೀನು ನನ್ನ ಹತ್ರ ಮಾತಾಡಬೇಡ ಜಾಸ್ತಿನ. ನಾನು ಎಲ್ಲ ಪೊಲೀಸ್ ಕಂಡಿದ್ದೀನಿ, ಎಲ್ಲ ಕಂಡಿದ್ದೀನಿ ನಾನು. ಪೊಲೀಸಮ್ಮ, ಏನು ಸಾಕ್ಷಿ ಇದೆ? ನಾನು ಬರ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ನಾನೇ ಬರ್ದಿದ್ದೀನಿ ಅಂತ ಯಾವ ಗ್ಯಾರಂಟಿ? ಸಾಕ್ಷಿ ತೋರ್ಸಮ್ಮ ಪೊಲೀಸಮ್ಮ, ಸಾಕ್ಷಿ ತೋರ್ಸು. ಏಯ್ ಮುಚ್ಚಾಲ ಬಾಯಿ, ಏನು ಮಾತಾಡ್ತಾ ಇದೀಯ? ಸರಿಯಾಗಿ ಮಾತಾಡೋದು ಕಲಿ.
ನನ್ನ ಮಗನೂ ಎಲ್ಲ ಕಂಡವನೇ ಮೇಡವ್ರೆ, ಎಲ್ಲ ಪೊಲೀಸ್ನವ್ರನ್ನೂ ಕಂಡವನೇ. ಓ ಅದೇನೇನು ನೀವು ಅವ್ರ ಕಡೆಗೆ ಮಾತಾಡ್ಕೊಂಡು ಅವ್ರ ಕಡೆಗೆ ಕೇಳ್ಕೊಂಡು ಹಾಂ ಏನು ಲಂಚ ಗಿಂಚ ಕೊಟ್ಟವ್ರೇನ ದುಡ್ಡು ಕೊಟ್ಟಿರೋದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ. ಇಲ್ಲ ಮೇಡಮ್ರೆ, ನಮ್ಮ ಹುಡುಗರು ಯಾವ ತಪ್ಪು ಮಾಡಿಲ್ಲ, ನಮ್ಮ ಹುಡುಗರು ಬರೆಯಕ್ಕೆ ಹೋಗಿಲ್ಲ. ನಮ್ಮ ಹುಡುಗರು ಯಾಕೆ ಬರೀತಾವೆ? ಅವು ರಾತ್ರಿ ಹೊತ್ನಾಗ ಒಂಬತ್ತುವರೆ ಹತ್ತು ಗಂಟೆ ಮನಿಕೆಂಡ್ರೆ ಬೆಳಕಾರಾದ್ರೂ ಎದ್ದಾಳಲ್ಲ. ನಾನೇನೇ ಮಧ್ಯರಾತ್ರಿ ಯಾತ್ಕನ ತಲ್ಲೈತು ಒಂದು ಮಿಕ್ಸ್ ಕೊಡಪ್ಪ ಅಂದ್ರು ಎದ್ದಾಳಲ್ಲ. ನನಗೆ ಏನು ಚೆನ್ನಕ್ಕಿಲ್ಲ ಅಂದ್ರೂ ನಮ್ಮ ಹುಡುಗರು ಎದ್ದಾಳೋದೇ ಇಲ್ಲ. ಹಾಂ, ಹಂಗೆ ಮನೆ ಕೆಂಪ್ತ ನಮ್ಮ ಹುಡುಗರು. ಹಾಂ, ಯಾವತ್ತೂ ಎದ್ದಿಲ್ಲ ಏನಿಲ್ಲ. ಅವ್ರು ಮಧ್ಯರಾತ್ರಿ ಅವ್ರು ಎದ್ದಾಳೋದೇ ಕಷ್ಟ ಅಂತ ಅದ್ರಾಗೆ ಹೆಸ್ರು ಬರೆಯಕ್ಕೆ ಬೇರೆ ಹೋಗ್ತಾರ ಅವರು. ಇಲ್ಲ ಮೇಡಮರೇ, ಹಾಂ, ನಮ್ಮ ಹುಡುಗರು ಯಾವ ಹೆಸ್ರು ಬರ್ದಿಲ್ಲ, ಎಂತದ್ದಿಲ್ಲ. ನಮ್ಮ ಹುಡುಗರ್ದು ಏನು ತಪ್ಪಿಲ್ಲ ಮೇಡಮರೇ. ಮುಚ್ಚರಮ್ಮ ಬಾಯಿ, ನೀವೇನು ಮಾತಾಡೋದಿದ್ರು ಸ್ಟೇಷನಲ್ಲಿ ಬಂದು ಮಾತಾಡಿ ಅಂತ ಹೇಳ್ತಾ ಇರೋದು. ಏಯ್ ಬಾರಲ್ಲೇ ಜಿಪತ್ ಬಾರೋ, ಸುಮ್ಮನೆ ಮಾತಾಡ್ಬೇಡ ನನ್ನ ಹತ್ರ ಜಾಸ್ತಿ ಎಕ್ಸ್ಟ್ರಾನ. ಏನು ಮಾತಾಡ್ತಾ ಇದೀಯ ನೀನು? ಹಾಂ, ಇಲ್ಲ ಮೇಡಮರೇ, ಅಲ್ಲ ನೀವು ನ್ಯಾಯದ ಪ್ರಕಾರ ಮಾತಾಡಿ. ಈಗ ನಾವು ಪೊಲೀಸ್ ಎಲ್ಲ ನಾವು ಕಂಡಿದ್ದೀವಿ ಮೇಡಮರೇ, ನೀವು ಮಾತಾಡ್ಬೋದು. ಆದರೆ ನ್ಯಾಯ ನ್ಯಾಯನೇನೆ. ಸ್ಟೇಷನ್ ಅಂತ ಪೊಲೀಸ್ ಸ್ಟೇಷನ್ ಅಂತಂದರೆ ಅನ್ಯಾಯ ಆಗಿರೋರ್ಗೆ ನ್ಯಾಯ ಕೊಡಿಸೋ ಅಂಥದ್ದು. ಅದು ಯಾವ ರೀತಿ ಅಂತಂದರೆ ಸಾಕ್ಷಿ ಆಧಾರಗಳ ಮೇಲೆ ಸಾಕ್ಷಿ ಎಲ್ಲ ಹುಡುಕ್ತಾರೆ. ಯಾರು ತಪ್ಪು ಯಾರು ಸರಿ ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡು ಅದು ಸಾಕ್ಷಿ ಸಮೇತ ಪ್ರೂವ್ ಮಾಡಬೇಕು. ಅದೇನಿದ್ರು ಸಾಕ್ಷಿ, ಈಗ ನಾವೇ ಬರ್ದಿದ್ದೀವಿ ಅಂತ ಏನು ಸಾಕ್ಷಿ ಇದೆ, ಆ ಸಾಕ್ಷಿ ಆಧಾರದ ಮೇಲೆ ನೀವು ನಮ್ಮನ್ನು ಆರೋಪಿಗಳು ಅಂತ ಹೇಳಿ ಇವರು ಅಂತ ಹೇಳಿ ನೀವು ನಮ್ಮನ್ನು ಅರೆಸ್ಟ್ ಮಾಡ್ಬೋದು. ಆದರೆ ಯಾವ ಸಾಕ್ಷಿ ಆಧಾರಗಳಿಲ್ದಲೇ ನಾವೇನು ನಾವು ತಪ್ಪು ಮಾಡಿದೀವಿ ಅನ್ನೋದಕ್ಕೆ ಏನು ಪ್ರೂಫು? ಯಾವುದೇ ಆಗಲಿ ಮೇಡಮ್ರೆ, ಯಾರು ಹೇಳಿದ್ದು ಕೇಳಲ್ಲ ಪೊಲೀಸ್ನವರು. ನಾನು ಹೇಳಿದ್ದು ಕೇಳಲ್ಲ, ನೀನು ಹೇಳಿದ್ದು ಕೇಳಲ್ಲ. ಎಲ್ಲ ಸಾಕ್ಷಿ ಕೇಳ್ತಾರೆ. ಸಾಕ್ಷಿ ಎಲ್ಲ ಕಂಡುಹಿಡಿದ್ಬಿಟ್ಟು ಎಲ್ಲ ತನಿಖೆ ಮಾಡಿ ಸಾಕ್ಷಿ ಆಧಾರಗಳ ಮೇಲೆ ನ್ಯಾಯ ಕೊಡಿಸೋ ಅಂಥದ್ದು ಪೊಲೀಸ್ ಸ್ಟೇಷನ್ ಮೇಡಮ್ರೆ. ನಮಗೆಲ್ಲ ಗೊತ್ತಿದೆ. ಆದರೆ ನೀವು ಈ ರೀತಿ ಬಂದ್ಬಿಟ್ಟು ಸುಮ್ಮನೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ ಮಾತ್ರಕ್ಕೆ ನಾವು ಹೆದರ್ಕೊಳ್ಳೋದಿಲ್ಲ ಮೇಡಮ್ರೆ. ಸುಮ್ಮನೆ ಏನಕ್ಕೆ ಅರೆಸ್ಟ್ ಮಾಡ್ತೀರಾ ಅಂತ ನಾವು ಕೇಳ್ತಾ ಇರೋದು. ಮುಚ್ಚಮ್ಮ ಬಾಯಿ, ನೀನೇನು ಮಾತಾಡೋದಿದ್ರು ಸ್ಟೇಷನಲ್ಲಿ ಮಾತಾಡ್ ಬಂದು ನೀನು ಏನು ನ್ಯಾಯದ ಪ್ರಕಾರ ಮಾತಾಡಬೇಕು ಅಂತ ಇದೆಯಾ? ನ್ಯಾಯದ ಪ್ರಕಾರ ಏನಿದೆ ಅದನ್ನ ನೀನು ಸ್ಟೇಷನಲ್ಲಿ ಮಾತಾಡು ಅಷ್ಟೇನೆ. ನೀನು ಹೆಚ್ಚಾಗಿ ಮಾತಾಡಬೇಡ, ನೀನು ಜಾಸ್ತಿ ಮಾತಾಡಬೇಡ.
ಅಲ್ಲ, ಅವ್ರು ಕೊಟ್ಟವ್ರಂತ ನಾವು ಸುಮ್ಮನೆ ಆಗ್ತೀವ? ನಾವು ಕೊಡ್ತೀವಿ ಅವ್ರ ಮೇಲೆ. ಈಗ ನಾವು ದುಡ್ಕೊಂಡು ಬಂದಿದ್ದೀವಿ ಬೆಂಗಳೂರಿಂದನ ಮೇಡಮ್ರೇ. ನಾನು ದುಡ್ಕೊಂಡ್ ಬಂದಿದ್ದೀನಿ, ನಾನು ಇವತ್ತು ಲಕ್ಷಾಂತರ ರೂಪಾಯಿ ಗಟ್ಟಲೆ ದುಡ್ಡು ದುಡ್ಕೊಂಡ್ ಬಂದಿದ್ದೀನಿ. ಇಲ್ಲ ಅಲ್ಲೇ ಅವ್ರ ಇವ್ರದಾಗೆ ಲಂಚ ಅದು ಇದು ಇಸ್ಕೊಂಡವ್ರೆ, ನಾಳೆ ಒಂದಿಬ್ರು ಅಳ್ತಾಗೆ ಲಂಚ ಇಸ್ಕೊಂಡವ್ರೆ. ಸುಮ್ಮ ಸುಮ್ಮನೆ ಇಲ್ಲ ಸಲ್ಲದೆಲ್ಲ ಆರೋಪ ಮಾಡಿ ಅವ್ರ ಮೇಲೆ.
ಪೊಲೀಸ್ನವ್ರು ಬಂದರಲ್ಲಿ ಅವ್ರೇನು ಮಾತಾಡ್ತಾರೆ ಹೇಳಿ ಹೆದ್ರಿಕೆ ಮಲ್ಲ. ಇಬ್ಬರಳಿಗೆ ದಂಡ ಹಾಕಿ ದುಡ್ಡೆಲ್ಲ ಇಸ್ಕೊಂಡು ತಿಂದವ್ರೆ ಸುಮ್ ಸುಮ್ಮನೆ ಈ ರೀತಿ. ಅಲ್ಲಿ ಯಾರೋ ಬರ್ದಿದ್ದಾರೆ ಅಂತ ನಾವು ಹೋಗಿ ನಿಂತ್ಕೊಂಡು ನೋಡಿ ಸಹಜ. ಎಲ್ಲರೂ ನೋಡವ್ರೆ, ಇಡೀ ಊರನೇ ನೋಡೈತೆ, ಇಡೀ ಊರೇ ನೋಡೈತೆ ಅಂದಮೇಲೆ ನಾವು ಹೋಗಿ ನಿಂತ್ಕೊಂಡು ನೋಡಿದ್ವಿ, ಏನೋ ಮಾಡ್ತಾ ಇದಾರಲ್ಲ, ಏನು ಏನು ಹಿಂಗೆ ಬರ್ದೈತೆ ಅಂತ ಹೇಳಿ. ಏನಾರು ಊರಲ್ಲಿ ಯಾವುದಾದ್ರೂ ಒಂದು ಹೊಸ ವ್ಯಕ್ತಿ ಆಗಲಿ, ಏನಾದರೂ ಹೊಸದು ಏನಾದರೂ ಒಂದು ಆಗೈತೆ ಅಂತಂದ್ರೆ ಜನಗಳಿಗಾಗಲಿ ಹೋಗಿ ನಿಂತ್ಕೊಂಡು ನೋಡ್ತಿರ್ತಾರೆ. ಯಾವುದೇ ಆಗಲಿ, ಒಂದು ರೋಡ್ನಾಗ ಒಂದು ಬಟ್ಟೆ ಮಾರಾರ್ ಬರಲಿ, ಒಂದು ಒಂದು ಬಲ್ಬ್ ಮಾರಾರ್ ಬರಲಿ, ಏನೊಂದು ಏನು ಮಾರಾರ್ ಬಂದ್ರೂ ನಿಂತ್ಕೊಂಡು ನೋಡ್ತಿರ್ತಾರೆ, ಗಂಡಸ್ರಾಗ್ಲಿ ಹೆಂಗಸ್ರಾಗ್ಲಿ. ಏನೇ ಒಂದು ವಸ್ತು ಹೊಸಬ್ರು ಮನುಷ್ಯರು ಬಂದವ್ರೆ ಅಂದ್ರೂ ಅಷ್ಟೇನೆ, ಒಂದು ಹೊಸದ್ ನಾಯಿ ಬಂದೈತೆ ಅಂದ್ರೂ ನೋಡ್ತಿರ್ತಾರೆ. ಇದ್ಯಾವ್ದು ನಮ್ಮ ಊರಗಳ ನಾಯಿ ಅಲ್ಲ, ಇದ್ಯಾವ್ದೋ ಬೇರೆ ಊರಿನ ನಾಯಿ ಅಂತ ನೋಡ್ತಿರ್ತಾರೆ ಮೇಡಮ್ ಅವರೇ. ಹಂಗೆ ಹಳ್ಳಿಗಳಾಗಿ ನಾವು ನಿಂತ್ಕೊಂಡು ನೋಡಿದ್ವಿ. ನೋಡಿದ್ಕೆಲ್ಲ ಅವ್ರು ಡೌಟ್ ಪಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ರೆ, ಆ ಸಾಕ್ಷಿ ತೋರಿಸ್ರಿ ಮೇಡಮ್ ಅವರೇ. ನೀವು ಕಂಪ್ಲೇಂಟ್ ಮಾಡ್ತೀರಾ ಸ್ಟೇಷನಿಗೆ ಬಂದು ಮಾಡಿ ಅಷ್ಟೇ. ಅವ್ರು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ನಾನು ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ. ನೀವು ಏನು ಮಾತಾಡೋದಿದ್ರು, ನೀವು ಏನು ಕಂಪ್ಲೇಂಟ್ ಮಾಡೋದಿದ್ರು ಸ್ಟೇಷನಿಗೆ ಬನ್ನಿ, ಸ್ಟೇಷನಿಗೆ ಬನ್ನಿ ಅಷ್ಟೇನೆ. ಬಂದು ಜೀಪ್ ಹತ್ಕೊ ಬನ್ನಿ. ನನ್ನ ಮಾ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಜಾಡಿಸ್ಬೇಕಾಗುತ್ತೆ.
ಮೇಡಮರೇ ಮೇಡಮರೇ ಸಮಾಧಾನ ಮಾಡ್ಕೊಳ್ಳಿ. ಈಗ ನಾವು ಕೇಳ್ತಾ ಇರೋದ್ರಾಗ ಏನಾದರೂ ತಪ್ಪು ಐತಾ? ಎಲ್ಲ ಹೇಳಿ, ನನ್ನ ನನ್ನ ಮಾತಂತೆ ನೀವು ಬರ್ರಿ. ಇವಾಗ ನಾವು ಕೇಳ್ತಿರೋದ್ರಲ್ಲಿ ಏನಾದರೂ ತಪ್ಪೈತಾ? ಸಾಕ್ಷಿಗಳು ಇಟ್ಕೊಂಡೆ ತಾನೇ ನೀವೇನಿದ್ರು ಮಾಡೋದು. ಹಾಂ, ಅಲ್ಲ ಹೇಳಿ ಮೇಡಮ್ರೇ, ನೀವೇನು ಸಾಕ್ಷಿಗಳಿದ್ರು ನೀವು ಎಲ್ಲ ಸಾಕ್ಷಿ ಆಧಾರಗಳ ಮೇಲೆ ನೀವು ಮಾಡ್ತೀರಾ ಅಂದಮೇಲೆ ಎಲ್ಲ ಹೇಳಿ ನೀವೇನೆ, ನೀವು ಅದು ಏನಿದ್ರು ನೀವು ಮಾತಾಡಿ.
ಸಾಕ್ಷಿ ಇದೆ, ಸ್ಟೇಷನಿಗೆ ಬನ್ನಿ, ನಾವು ತೋರಿಸ್ತೀವಿ. ಸಾಕ್ಷಿ ನೀವು ಮಾತಾಡಿರೋದನ್ನ ಕೇಳಿಸ್ಕೊಂಡಿರೋದಿದ್ದಾರೆ, ಅವರೆಲ್ಲ ಹೇಳ್ತಾ ಇದ್ದಾರೆ, ನಾವು ಕೇಳಿಸ್ಕೊಂಡ್ವಿ, ಇವರೇ ಮಾಡಿರೋದು, ಇವರೇ ಈ ರೀತಿ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ನೀವು ಸಾಕ್ಷಿ ತೋರಿಸ್ರಿ ಅಷ್ಟೇನೆ. ಯಾರೇ ಆಗಲಿ, ನಾವು ಪೊಲೀಸ್ ಅಂದ ಮಾತ್ರಕ್ಕೆ ನಾವೇನು ಹೆದರೋದಿಲ್ಲ. ನ್ಯಾಯ ನ್ಯಾಯ ಒಂದೇ ಎಲ್ರಿಗೂ, ನಾವು ಹೆದರೋದಿಲ್ಲ. ಬನ್ನಿ ಸರ್, ಹಿಡ್ಕೊಂಡು ಎಳ್ಕೊಂಡು ಹೋಗಿ ಬನ್ನಿ. ಇವ್ರು ಕೇಳೋದಿಲ್ಲ, ನಾಲ್ಕು ತಿಡಿ ಎಳ್ಕೊಂಡು ಹೋಗೋಣ ಬನ್ನಿ ಸರ್. ಇವ್ರೇನು ಹೇಳ್ದಂಗೆ ಕೇಳ್ತಾ ಇಲ್ಲ. ನೀವೇನು ಮಾತಾಡೋದಿದ್ರು, ನೀವೇನು ಕಂಪ್ಲೇಂಟ್ ಮಾಡೋದಿದ್ರು ಸ್ಟೇಷನಿಗೆ ಬಂದು ಮಾತಾಡಿ ಅಂತ ಹೇಳ್ತಾ ಇರೋದು, ಬೊಗಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿಮಗೆ?
ಒದಿತಾ ಇದಾರಲ್ಲ ತಾರು. ಮೇಡಮ್ ಅವರೇ, ಒಯ್ಬೇಡ್ರಿ. ಯಾಕೆ ಹಂಗೆ ಹೊಡೆದ್ಕೊಂಡ್ ಕರ್ಕೊಂಡು ಹೋಗ್ತಾ ಇದ್ರಿ ನಮ್ಮ ಹುಡುಗರ್ನ?
ಬಿಡಮ್ಮ, ನೀನೇನು ಟೆನ್ಷನ್ ತಗೋಬೇಡ. ನಾನು ಜೀವಿತ ಯಾವುದೇ ಕಾರಣಕ್ಕೂ ಎದುರಲ್ಲ. ಹೇಳ್ತಾ ಇಲ್ವಾ, ಮೇಡಮ್ ಅವ್ರಿಗೆ ಎದುರಿಗೆ ಮಾತಾಡ್ತಾ ಇದ್ದಾನಲ್ಲ, ಇವನಿಗೆ ಎಷ್ಟು ಧೈರ್ಯ ಇರಬೇಕು. ಬಾರಲೇ, ಫಸ್ಟ್ ಜೀಪಲ್ಲಿ ಕುತ್ಕೋ ಬಾರಲೇ ಲೋಫರ್, ಬಾರೋ, ಮಾತಾಡ್ತಾನೆ. ಲಾ, ನಮ್ಮ ಎದುರಿಗೆ ಇಷ್ಟೊಂದು ಮಾತಾಡ್ತೀಯಲ್ಲ ನೀನು.
ನಾವು ಈ ರೀತಿ ಮಾಡಿಲ್ಲ ಅನ್ನೋದಕ್ಕೆ ಮತ್ತೆ ನೀವು ಸಾಕ್ಷಿ ತೋರಿಸಿ. ತೋರಿಸ್ತೀರಾ ನೀವು ಸಾಕ್ಷಿನ? ಎಲ್ಲ ಸಾಕ್ಷಿ ಆಧಾರ ಸಾಕ್ಷಿ ಆಧಾರ ಅಂತಲೇ ಆ ಎಲ್ಲ ಇರೋದು. ಸಾಕ್ಷಿಗಳ ಮೇಲೇನೆ ನಾವು ನ್ಯಾಯದ ಪ್ರಕಾರ ನಾವು ನ್ಯಾಯ ಕೊಡ್ಸೋದು. ಯಾರು ತಪ್ಪಿದೆ ಯಾರು ಸರಿ ಇದೆ ಅಂತೇಳಿ ನನಗೂ ಗೊತ್ತಿದೆ. ಇದರಲ್ಲಿ ನಾವೆಲ್ಲ ತನಿಖೆ ಮಾಡ್ತೀವಿ. ತನಿಖೆ ಮಾಡಿ ಯಾರು ಹೆಂಗೆ ಏನು, ನೀವು ನಿಮ್ಮ ನಮ್ಮ ಹತ್ರನೇ ಈ ರೀತಿ ಎಲ್ಲನ ಗಾಂಚಲಿ ಮಾತಾಡ್ತಾ ಇದ್ದೀರಲ್ಲ ನೀವು. ಆ ನಮ್ಮ ಹತ್ರ ಈ ರೀತಿ ಗಾಂಚಲಿ ಮಾತಾಡ್ತಾ ಇದ್ದೀರಾ, ನಿಮ್ಗೆ ಎಷ್ಟು ಇರಬೇಡ. ಈ ರೀತಿ ಗಾಂಚಲಿ ಮಾತಾಡೋದೆಲ್ಲ ಬಿಟ್ಟು ಬಿಡಿ ನೀವು. ಫಸ್ಟ್ ಸ್ಟೇಷನಿಗೆ ಬಂದು ಮಾತಾಡೋದು ಕಲೀರಿ ಏನಿದ್ರು.
ಈ ಕೆಲಸ ಮಾಡಿಲ್ಲ ಅಂತ ಮತ್ತೆ ನೀವು ಸಾಕ್ಷಿ ತೋರಿಸಿ, ಅದಾಗೋದಿಲ್ಲ. ಅದಕ್ಕೆ ಮಾತು ಬರೋದಿಲ್ಲ, ಅದಕ್ಕೆ ಮಾತೆಲ್ಲ ಇಲ್ಲ, ಅದಕ್ಕೆ ಸಾಕ್ಷಿ ತೋರಿಸ್ರಿ ಮತ್ತೆ.
ಅದಕ್ಕೆಲ್ಲ ಹೆಂಗೆ ತೋರ್ಸೋಕ್ಕಾಗುತ್ತೆ ಮೇಡಮ್ ಅವರೇ? ಅಲ್ಲ, ನೀವು ತಿಳಿದಾರಾಗಿದ್ರೆ ನೀವು ಹಿಂಗೆ ಕೇಳ್ತಿರ್ಲಿಲ್ಲ. ಕೊಂಡು ಬನ್ನಿ ಸರ್ ಇಲ್ಲಿ. ಅಲ್ಲ ಹಾಕಿ ಒಳಗಡೆ ಹಾಕಿ ಬೆಂಡ್ ಎತ್ತಿದ್ರೆ ಇಂಥವ್ರಿಗೆಲ್ಲ ಬುದ್ಧಿ ಬರುತ್ತೆ. ಬನ್ನಿ ಸರ್, ಹೇಳ್ಕೊಂಡು ಬನ್ನಿ, ಹೇಳ್ತೀನಿ. ದೇವ್ರೇ, ನೋಡೇ ತಾರಮ್ಮ, ಅಂಜಲಿ ಅಮ್ಮ, ನೋಡಿ ನಮ್ಮ ಹುಡುಗರ್ನ ಹೆಂಗೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಪೊಲೀಸ್ನವರು ಇವ್ರು ಮಾಡಿರೋ ಇದಕ್ಕೆ. ನೀನೇನು ಚಿಂತೆ ಮಾಡಬೇಡ ಬಿಡು ಮಾರಮ್ಮ ಆಂಟಿ, ಅವ್ರೇನು ಯಾರಿಗೂ ಹೆದ್ರಿಕೆಮ್ಮ ಅಂತಾರಲ್ಲ, ಪೊಲೀಸ್ನವ್ರಿಗೆ ಎದ್ರಿ ಮಾತಾಡ್ತಾರೆ ಅಂದಮೇಲೆ ಅವ್ರು ಹೆದ್ರಿಕಮಲ್ಲ ಬಿಡು, ಯಾಕೆ ನೀನು ಹೆದ್ರಿಕಮಕ್ಕೆ ಹೋಗ್ತೀಯ? ಹಾಂ, ಸರಿಯಾಗಿ ಅವರೆಲ್ಲ ಮಾತಾಡ್ತಾರೆ. ಮತ್ತೆ ಏನು ಸಾಕ್ಷಿ ಆಧಾರಗಳು ಇಲ್ದಲೆ ಅವ್ರು ಹೆಂಗೆ ಅರೆಸ್ಟ್ ಮಾಡ್ತಾ ಇದ್ದಾರೆ ಮತ್ತೆ? ಹಾಂ, ಎಲ್ಲ ಸಾಕ್ಷಿ ಇರ್ಬೇಕು ತಾನೆ? ಏ ಇವ್ರು ಯಾರ ಅವ್ರ ಕಡೆಗಳಾರ ಅನ್ಸುತ್ತೆ. ಹ್ಞೂ, ಇವಳು ಋತು ಇದ್ದಾಳಲ್ಲ, ಋತುರ ಅತ್ತೆನೋ ಏನೋ ಅಂತೇಳಿ ಮಾತಾಡ್ತಿದ್ರು ಪೊಲೀಸು. ಹ್ಞೂ, ಮೊನ್ನೆ ಯಾರೋ ಇವ್ರ ಮಂತಕ್ಕೇನೋ ಬಂದಿದ್ರಂತೆ, ಅವರೆಲ್ಲ ಪರಿಚಯ ಇದಾರಂತಪ್ಪ ಅವ್ರಿಗೆ, ಅವ್ರೇನೋ ರಿಲೇಷನ್ ಅಂತೇಳಿ ಮಾತಾಡ್ದಂಗಿತ್ತು. ಹ್ಞೂ, ಒಬ್ಳು ಇದ್ದಾಳೆ ಹೇಳು, ನನಗೂ ಗೊತ್ತೈತೆ, ಅವ್ರ ಪರವಾಗಿ ಅವಳು ಇದ್ದಾಳೆ ಅಂತಲೇ ಇವ್ರು ಹೋಗಿರೋದು ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ ಅಂತ. ಓ ನೋಡು, ಎಳ್ಕೊಂಡು ಹೋಗಿದ್ದ ನಮ್ಮ ಹುಡುಗರ್ನ. ನಾನು ಹೋಗ್ತೀನಿ ತಡಿ, ಕೇಳ್ತೀನಿ. ಸಾಕ್ಷಿ ಆಧಾರಗಳಿಲ್ದಲೆ ಹೆಂಗೆ ಮಾಡಿದ್ರಿ ನೀವು ಅಂತ ಕೇಳ್ತೀನಿ. ಓ, ನಾನೇನವೆಲ್ಲ ಕೇಳಲ್ಲ, ಮತ್ತೆ ಕೇಳಬೇಕು. ಸಾಕ್ಷಿ ಇದ್ರೆ ಬಿಡು, ಏನೋ ಐತಿ ಅಂತ ಹೇಳೋದು. ಸಾಕ್ಷಿ ಇದ್ರೆ ಏನೋ ಮುಂದಕ್ಕೆ ಮಾತಾಡಂಗೆ ಇರಲ್ಲ ಮರಮಂಟಿ, ನಾವೇನು ಮಾತಾಡಿದ್ರು ನಡೆಯಲ್ಲ ಸಾಕ್ಷಿ ಇದ್ರೆ. ಇವಾಗ ಸಾಕ್ಷಿ ಇಲ್ವಲ್ಲ, ಜೋರು ಮಾಡಿದರೆ ಇವಾಗ ಅವ್ರದ್ದೇ ತಪ್ಪಾಗುತ್ತೆ. ನಾವು ಜೋರು ಮಾಡಿಬಿಟ್ರೆ ಇವಾಗ ಅವ್ರನ್ನೇ ಪೊಲೀಸ್ನವ್ರನ್ನೇ ಸಸ್ಪೆಂಡ್ ಮಾಡೋ ಅಂಥ ಸಂದರ್ಭ ಬರುತ್ತೆ. ಯಾಕಂದರೆ ಇವಾಗ ಸಾಕ್ಷಿ ಆಧಾರಗಳೆಲ್ಲ ಏನೂ ಇಲ್ಲ. ಏನೂ ಇಲ್ದಲೆ ನೀವು ಹೆಂಗೆ ಮಾಡಿದ್ರಿ, ಯಾವ ಇದ್ರ ಮೇಲೆ ನೀವು ಕಾನೂನು ಕೈಗೆ ಎತ್ಕೊಂಡ್ರಿ, ಸಾಕ್ಷಿ ಆಧಾರಗಳಿಲ್ದಲೆ ನೀವು ಹೆಂಗೆ ಇದು ಮಾಡಿದ್ರಿ ಅಂತ ಅವ್ರನ್ನೇ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನೀವು ಸಾಕ್ಷಿ ಹೆಂಗೂ ಇಲ್ಲ, ತೊಡೋ ಮುಂತ ಫೋನ್ ಇಲ್ಲ, ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ರು ಬಿಡು ಅಂತ ಹೆದರಿಕೆ ಹೋದಾಗಿತ್ತು. ಅವ್ರ ತಾಗ ಏನೂ ಇಲ್ಲ ಇವಾಗ, ಸಾಕ್ಷಿ ಆಧಾರಗಳು ಏನೂ ಇಲ್ಲ ಅಂದಮೇಲೆ ಏನು ಬೇಕಾದ್ರೂ ಮಾಡ್ಬೋದು ಇವಾಗ ನೀನು. ಅದೇ ಮತ್ತೆ ಹ್ಞೂ, ಏನು ಸಾಕ್ಷಿ ಏನು ಯಾರೇನು ಇಟ್ಕೊಂಡಿಲ್ಲ, ಸಾಕ್ಷಿ ಇಟ್ಕೊಂಡು ಮಾತಾಡ್ಬೇಕು ಯಾವುದೇ ಆಗಲಿ. ಹ್ಞೂ, ಈಗ ನಮ್ಮದು ಫೋನ್ನಾಗಳೆಲ್ಲ ತೋರ್ಸಿಳ, ಅವಳು ಅದೃಷ್ಟ ಬಿಡು, ಏನೋ ತೋರ್ಸಿಳೋ ಅನ್ಬೋದು. ಆದರೆ ಇವರು ಏನೋ ತೋರಿಸಿಲ್ಲ ಏನಿಲ್ಲ, ತೋರಿಸ್ಬೇಕು ಮತ್ತೆ ಇವ್ರು ಸಾಕ್ಷಿನ. ನೋಡಿದ್ರಲ್ಲ ವೀಕ್ಷಕರೇ, ಏನು ಸಾಕ್ಷಿ ಆಧಾರಗಳಿಲ್ದಲೇ ನನ್ನ ಮಗಳನ್ನು ನನ್ನ ಮಗನ್ನು ಅರೆಸ್ಟ್ ಮಾಡಿದಾರೆ ಪೊಲೀಸ್ನವರು. ಹ್ಞೂ, ನಾನಂತೂ ಸುಮ್ಕಿರೋದಿಲ್ಲ, ಕೇಳ್ತೀನಿ, ಕ್ವಶನ್ ಮಾಡ್ತೀನಿ, ನಾನು ಬಿಡೋದಿಲ್ಲ. ಪೊಲೀಸ್ ಮಾಡಿ ಪೊಲೀಸ್ ಆಗಿರೋಂಥ ಈ ಅಮ್ಮನೇ ಸಸ್ಪೆಂಡ್ ಮಾಡಿಸ್ತೀನಿ, ನೋಡೋಣ ಅದೇಲಿ. ಓ, ನಮ್ಮ ಹುಡುಗಿಗೂ ಎಲ್ಲ ಗೊತ್ತು.
ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.